ಎರಡು ವರ್ಷ ಕಂಪ್ಲೀಟ್ ಆಗಿರೋದ್ರಿಂದ ಒಂದು ಮಾನವೀಯತೆ ಮತ್ತು ನಮ್ಮ ಕರ್ತವ್ಯ ಭಾಳ ಮುಖ್ಯವಾಗಿ ಏನು ಅಂತ ಹೇಳಿದರೆ ಈ ಕ್ಯಾನ್ಸರ್ ಅಂತೇಳಿ ಬಂದ್ಬಿಡುತ್ತೆ ಅನಿವಾರ್ಯ ಯಾರಿಗೆ ಹೆಂಗೆ ಇಲ್ಲಿರೋರಿಗೆ ಏನು ಅಂತ ಗೊತ್ತಾಗಲ್ಲ ಬಡವ್ರ ಮಕ್ಕಳಿಗೆ ಜಾಸ್ತಿ ಬಂದಾಗ ಅವರಿಗೆ ಟ್ರೀಟ್ಮೆಂಟ್ ಫ್ರೀಯಾಗಿ ಸಿಕ್ಕರೂ ಕೂಡ ಕೆಲಸ ತಿಕ್ಕಿದ್ವಾ ಶಿಕ್ಷಣದಲ್ಲಿ ವಂಚಿತರಾಗ್ತಾರೆ ಅದಕ್ಕೆ ನಾವೊಂದು ಪ್ರಾಜೆಕ್ಟ್ ಹಾಕಿದ್ದೀವಿ ಅದು ಮೋಸ್ಟ್ಲಿ ಈಗ ಸಕ್ಸಸ್ ಆಗ್ತದೆ ಇನ್ನು ಒಂದು ತಿಂಗಳೊಳಗೆ ಅದನ್ನ ಶುರು ಮಾಡಬೇಕು ಅಂತ ಇದ್ದೀನಿ ಕನ್ಸ್ಟ್ರಕ್ಷನ್ಸ್ ಎಲ್ಲ ಅಷ್ಟ್ರೊಳಗೆ ಮಾಡೋಕ್ಕಾಗತ್ತೋ ಇಲ್ಲ ಅಂದರೆ ಸ್ಟಾರ್ಟಿಂಗ್ ಹೆಂಗೆ ಮಾಡೋಕ್ಕವತ್ತಲ್ಲ ಕ್ಯಾನ್ಸರ್ ರೆಸಿಡೆನ್ಷಿಯಲ್ ಸ್ಕೂಲ್ನ ನಾವು ಶುರು ಮಾಡ್ತಾ ಇದ್ದೀವಿ ನೆಕ್ಸ್ಟು ವೆರಿ ಕ್ಲೋಸ್ ಟು ಹತ್ರ ಅಂದರೆ ಕ್ಯಾನ್ಸರ್ ಇರ್ತಕ್ಕಂಥ ಮಕ್ಕಳಿಗೆ ಇಡೀ ರಾಜ್ಯದಲ್ಲಿರ್ತಕ್ಕಂಥವ್ರು ಒಂದು ಮೂರು ಸಾವಿರ ಚಿಲ್ಡ್ರನ್ ಮಕ್ಕಳಿದ್ದಾರೆ ಅಂಥೇಳಿ ಭಾವಿಸ್ತೀವಿ ನಾವು ಜಾಸ್ತಿ ಇರ್ಬೋದು ಗೊತ್ತಿಲ್ಲ ಆದರೆ ರೆಸಿಡೆನ್ಸಿಗೆ ಬರೋದಕ್ಕೆ ಏಕೆಂದರೆ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಮಕ್ಕಳವರೆಗೂ ಅಂತ ಹೇಳಿದಾಗ ಅವರಿಗೆ ತಂದೆ ತಾಯಿಯವರು ಬರಬೇಕಾಗ್ತದೆ ಅವ್ರಿಗೂ ನಾವು ಊಟದ ವ್ಯವಸ್ಥೆ ಮಾಡಬೇಕಾಗುತ್ತೆ ಸೊ ಒಂದು ಬಿಲ್ಡಿಂಗು ಅವರಿಗೆ ಉಳ್ಕೊಳ್ಳೋದಕ್ಕೆ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಟ್ರೀಟ್ಮೆಂಟು ನಡೀತಾ ಇರುತ್ತೆ ಎಜುಕೇಷನು ಕೂಡ ಯಾಕೆ ಅಂದರೆ ಕ್ಯಾನ್ಸರ್ ಈಸ್ ಕ್ಯೂರಬಲ್ ಕ್ಯಾನ್ಸರ್ ಈಸ್ ಕ್ಯೂರಬಲ್ ಇರೋದ್ರಿಂದ ಮಕ್ಕಳು ಆ ವಯಸ್ಸಲ್ಲಿ ಮುಂದೆ ಹೋದ ತಕ್ಷಣ ಅವರಿಗೆ ಶಿಕ್ಷಣದಲ್ಲಿ ವಂಚಿತರಾಗಬಾರ್ದು ಅಂಥೇಳಿ ಫಸ್ಟ್ ಕ್ಯಾನ್ಸರ್ ಶಾಲೆಗಳನ್ನು ನಾವು ಬೆಂಗಳೂರಲ್ಲಿ ಕಿದ್ವಾಯ್ ಹತ್ರ ನಾನು ಆಗಲೇ ಹುಡ್ಕ ಕೇಳಿದ್ದೀನಿ ನನ್ನ ಒಂದು ಇದರಲ್ಲಿ ಅದಕ್ಕೆ ನಾನು ಅಲ್ಲಿ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿಲ್ಲ ಇನ್ನು ಇದ್ರ ಬಗ್ಗೆ ಅಲ್ಲಿ ಆಗಿ ಉದ್ಘಾಟನೆ ಟೈಮಲ್ಲಿ ಮಾಡಬೇಕಂತ ನಿಮ್ಮ ಮೂಲಕ ಹೇಳಲಿಕ್ಕೆ ಯಾಕೆಂದರೆ ಎರಡು ವರ್ಷಕ್ಕೆ ನಾವು ಏನಾದರೂ ಬದಲಾವಣೆಯನ್ನು ಕೊಡಬೇಕಾಗ್ತದೆ ಎರಡು ವರ್ಷ ಆಯಿತು ಸೊ ಕ್ಯಾನ್ಸರ್ ಮಕ್ಕಳಿಗೆ ನಾವು ಈ ಶಾಲೆಯನ್ನು ಮಾಡಬೇಕಂತ ಹೇಳಿ ಆದಷ್ಟು ಬೇಗ ಇದ್ದೀವಿ ಅದನ್ನು ಒಂದು ಶಾಲೆಯನ್ನು ಇಲ್ಲಿ ಮಾಡಿದ ಮೇಲೆ ಆಮೇಲೆ ನೋಡೋಣ ಏಕೆಂದರೆ ಟ್ರೀಟ್ಮೆಂಟ್ ಈಸ್ ಇಂಪಾರ್ಟೆಂಟ್ ಎಜುಕೇಷನ್ ಎಲ್ಲಿ ಬೇಕಾದ್ರೆ ಕೊಟ್ಬಿಡ್ಬೋದು ಟ್ರೀಟ್ಮೆಂಟ್ ಎಲ್ಲಿ ಬೇಕಾದ್ರೆ ಅಲ್ಲಿ ಕೊಡೋದಕ್ಕಾಗೋದಿಲ್ಲ ಈ ನಿಟ್ಟಿನ ಮೇಲೆ ಭಾಳ ಹತ್ತಿರ ಆ್ಯಂಡ್ ಇಟ್ಸ್ ನಾಟ್ ಎನ್ ಎಮರ್ಜೆನ್ಸಿ ಹಾರ್ಟ್ ಅಟ್ಯಾಕ್ ಥರ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಲ್ಲ ಇಟ್ಸ್ ಎ ಪ್ರೋಸೆಸ್ ಒಂದು ವರ್ಷ ಆರು ತಿಂಗಳು ಏನು ತಿಂಗಳು ಅದಾದಮೇಲೆ ವಾಪಸ್ ಹೋಗ್ತಾರೆ ಅವ್ರು ಟ್ರೀಟ್ಮೆಂಟ್ ಆದಮೇಲೆ ಸೊ ಆ ಥರ ಪ್ರೋಸೆಸ್ ಮಾಡ್ಬೇಕಂತ ಇದೀವಿ ಆ ಥರ ಈ ಥರ ಕರ್ತವ್ಯ ಮಾಡಬೇಕಾಗತ್ತೆ ಯಾಕೆಂದರೆ ನನ್ನ ಇಲಾಖೆಯಲ್ಲಿ ಕ್ವಾಲಿಟಿ ಈಕ್ವಾಲಿಟಿ ಆ್ಯಂಡ್ ಆಕ್ಸೆಸಬಿಲಿಟಿ ಅಂತ ನೀವು ಕೇಳಿದ್ರೂ ಅಲ್ಲಿ ಎರಡು ಮೂರು ಸತಿ ನಾನು ಬೆಂಗಳೂರು ಮಠದಲ್ಲಿ ಮಾತಾಡಬೇಕಾರೆ ನಾನು ಹೇಳಿದ್ದೀನಿ ಕ್ವಾಲಿಟಿ ಈಕ್ವಾಲಿಟಿ ಕ್ವಾಲಿಟಿ ಇರಬೇಕು ಈಕ್ವಾಲಿಟಿ ಇರಬೇಕು ಮತ್ತು ಆ್ಯಕ್ಸೆಸಿಬಿಲಿಟಿ ಅಂದರೆ ಎಜುಕೇಷನಿಗೆ ಆ್ಯಕ್ಸೆಸಿಬಲ್ ಸಿಗಬೇಕು ನೀವು ಅವ್ರಿಗೆ ಕ್ಯಾನ್ಸರ್ ಇದೆ ಇವ್ರ ಹ್ಯಾಂಡಿಕ್ಯಾಪು ಅವನು ಬಡವ ಇವನು ಆ್ಯಕ್ಸೆಸಬಲ್ ಇರಬೇಕು ಆನ್ ಇಟ್ ಆಕ್ಸೆಸಬಲ್ ಈಸ್ ಮೋಸ್ಟ್ ಇಂಪಾರ್ಟೆಂಟ್ ದ್ಯಾನ್ ದೀಸ್ ಟು ಆಲ್ಸೋ ಯಾಕೆಂದರೆ ಆ್ಯಕ್ಸೆಸಬಲ್ಲೇ ಇಲ್ಲಾಂದರೆ ನಿಮ್ಗೆ ಬ್ಯಾಡ್ ಆಗಲಿ ಏನೂ ಸಿಗೋದಿಲ್ಲ ಅದನ್ನು ಕೊಡಬೇಕಾಗತ್ತೆ ಅದನ್ನು ಮಾನ್ಯ ಮುಖ್ಯಮಂತ್ರಿ ಸೈಲು ಕೂಡ ನಾ ಮಾತಾಡಿ ಅದನ್ನು ಫೈನಲೈಸ್ ಮಾಡಿ ಮೋಸ್ಟ್ಲಿ ಜುಲೈ ಒಳಗೆ ಇಫ್ ನಾಟ್ ಬಿಲ್ಡಿಂಗ್ ಆಗಲಿಲ್ಲ ಅಂದರೆ ಆ ಪ್ರೋಸೆಸ್ನ ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ